ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು ಮೊನ್ನೆ ಹಾಕಿದ ವ್ಲಾಗ್, ಇದು ಕಂಟಿನ್ಯೂಯೇಷನ್ ವ್ಲಾಗ್. ಅಂದರೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ ಅಲ್ವಾ, ಅದರ ವ್ಲಾಗ್ ಆಗಿದೆ. ನಮ್ಮ ಊರಲ್ಲಿ ತುಂಬಾ ಟ್ಯಾಲೆಂಟೆಡ್ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಇದ್ದಾರೆ, ಅದು ನಿಮಗೆಲ್ಲರಿಗೂ ಗೊತ್ತು. ಇವತ್ತು ಕೂಡ ನೋಡಿ ಇಲ್ಲಿ ಸಂಗೀತ ಸ್ಪರ್ಧೆ ಇತ್ತು. ಹಾಗೆ ಎಲ್ಲ ಮಕ್ಕಳು ಸಂಗೀತದಲ್ಲಿ, ಆಶುಭಾಷಣದಲ್ಲಿ ಮತ್ತು ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಯಲ್ಲಿ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡಿದರು ಅಂತ ಹೇಳಿ.
ಸಮಯದಲ್ಲಿ ಎದ್ದು ಬಾರೆಂದರೆ ಅಲ್ಲಿದ್ದ ರಕ್ಕಸರನೆಲ್ಲ ಗಿಳಿದಾತನೇ. ನಿದ್ರೆಗೈವ ಸಮಯದಲ್ಲಿ ಎದ್ದು ಬಾರೆಂದರೆ ಅಲ್ಲಿದ್ದ ರಕ್ಕಸರನೆಲ್ಲ ಗಿಳಿದ. ಜಯ ಜಯ ರಾಮ್, ಜಯ ಜಯ ಸೀತಾರಾಮ್, ಅಯೋಧ್ಯವಾಸಿ ರಾಮ್ ರಾಮ್, ಆಪತ್ ಬಾಂಧವ ರಾಮ್ ರಾಮ್, ಅಯೋಧ್ಯವಾಸಿ ರಾಮ್ ರಾಮ್, ಆಪತ್ ಬಾಂಧವ ರಾಮ್ ರಾಮ್, ಜಯ ಜಯ ರಾಮ್, ಜಯ ಜಯ ರಾಮ್, ಜಯ ಜಯ ಸೀತಾರಾಮ್, ಜಯ ಜಯ ರಾಮ್, ಜಯ ಜಯ ರಾಮ್, ಜಯ ಜಯ ಸೀತಾರಾಮ್, ಸೀತಾಮೋಹನ ರಾಮ್ ರಾಮ್, ದಶರಥ ನಂದನ ರಾಮ್ ರಾಮ್, ಸೀತಾಮೋಹನ ರಾಮ ಕ್ಲೇ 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 ಮಾತ್ರ ಗೋವಿಂದ ನಮಃ. ನೀರಾಂಜನ ಸಮವಾಸಂ ರವಿಪುತ್ರ ಯಮಗ್ರಜಂ ಛಾಯಮಾರ್ತಂಡ ಸಂಭೂತಂ ಚಂಡಮಂ ಶನೈಶ್ಚರಂ. ಬುದ್ಧಿಯುಳ್ಳ ಹನುಮಂತ ಅಡ್ಡಾಗಿ ಹಾರಿದನೆ ಆಕಾಶಕ್ಕೆ, ಮುದ್ದು ರಾಮರ ಬಂಟ.
ರಾಮ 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 ಜಯ ರಾಮ ರಾಮ ರಾಮ. ಆವ ಕುಲವೋ ರಂಗ ಅರಿಯಲಾಗದು, ಗೋಕುಲದಲ್ಲಿ ಹುಟ್ಟಿದನಂತೆ ಗೋವುಗಳನ್ನು ಕಾಯ್ದನಂತೆ, ಗೋಕುಲದಲ್ಲಿ ಹುಟ್ಟಿದನಂತೆ ಗೋವುಗಳನ್ನು
ಮರೆಯಲಾಗದಾಯಿತು, ಬೀರುತ್ತಿರುವ ಮೋಹಜಾಲ ಸಡಲಗಾಯಿತು, ಬೀರುತ್ತಿರುವ ಮೋಹಜಾಲ ಸಡಲಗಾಯಿತು.
ಮಾಡದ ಸತ್ಯ ದೈವೊಲೆ ಮಾಡದ ಆಕಾಶಕ್ಕೆ ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ. ನೀನೇ ಗತಿ, ನೀನೇ ಮತಿ, ನೀನೇ ಎಲ್ಲವೂ ಸ್ವಾಮಿ, ನೀನಲ್ಲದನ್ಯತ್ರ ಯಾರೂ ಗತಿ, ನೀನಲ್ಲದನ್ಯತ್ರ ಯಾರೂ ಗತಿ. ನಾರಾಯಣ ವಾಸುದೇವ ಬಂದಿರುಹಕ್ಕೆ ಲಾಲಿಸಿದಳು ಮಗನ ಯಶೋದೆ, ಲಾಲಿಸಿದಳು ಮಗನ.
ಭಕ್ತಿಗೀತೆ ಸ್ಪರ್ಧೆಯ ನಂತರ ಅಶುಭಾಷಣ ಸ್ಪರ್ಧೆ ಇತ್ತು. ಅಂದರೆ ಪಿಕ್ ಆ್ಯಂಡ್ ಸ್ಪೀಕ್, ಸ್ಪಾಟಲ್ಲಿ ಒಂದು ಟಾಪಿಕ್ ಕೊಡ್ತಾರೆ, ಆ ವಿಷಯದ ಬಗ್ಗೆ ಮಾತಾಡುವಂಥದ್ದು. ಇದರಲ್ಲಿ ಕೂಡ ಮಕ್ಕಳು, ಹಿರಿಯರು ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿದರು. ಎಲ್ಲ ಕ್ಲಿಪ್ಪಿಂಗ್ಸನ್ನು ಇದರಲ್ಲಿ ನಾನು ಆ್ಯಡ್ ಮಾಡಲಿಲ್ಲ, ಯಾಕೆಂದರೆ ವೀಡಿಯೋ ತುಂಬ ಲೆಂತ್ ಆಗ್ತದೆ. ಈಗ ಆಲ್ರೆಡಿ ಭಕ್ತಿಗೀತೆಯಲ್ಲಿ ನಾನು ತುಂಬ ಆ್ಯಡ್ ಮಾಡಿದ್ದೇನೆ, ಯಾಕೆಂದರೆ ಅದು ಎಲ್ಲ ನಮ್ಮ ಊರಿನ ಮಕ್ಕಳು, ಅದರಿಂದ ನಾನು ಅವರನ್ನು ಡಿಲೀಟ್ ಮಾಡಿ ಅವರಿಗೆ ಬೇಸರ ಆಗ್ತದಲ್ಲ, ಹಾಗಾಗಿ ಅವರದ್ದು ಸ್ವಲ್ಪ ಸ್ವಲ್ಪವೇ ಆ್ಯಡ್ ಮಾಡಿದ್ದೇನೆ. ನೋಡಿ ಇವಾಗ ಇದು ಆಶುಭಾಷಣದ ತುಣುಕನ್ನು.
ನಮಕ್ಲ ಖುಷಿ, ಬೇತಕ್ಲೆಗ್ಲ ಖುಷಿ. ಯಾನ್ ಒಂಜಿ ಬಾಲ್ಯರ್ದಿಂಚಿಲ ಭಜನೆ ಪನೊಂದು ಬರೊಂದಿಲ್ಲ ಈ ಭಜನೆ ಮಂದಿರಡ್. ಇತ್ತೆ ಎಂಕ್ ಭಜನೆ ಪನಿಯರ್ದಲ ಫಿಯರ್ದಲ ಆಪುಜಿ.
ಪೋದು ಗಮ್ಮತ್ ಮನ್ಪು. ಸೊ ಪದ್ರಾಡ್ ಗಂಟೆ ಮುಟ್ಟ, ರಾತ್ರಿ ಮುಟ್ಟ ಮೊಸರು ಕುಡಿಕೆ ಆ, ಉಪ್ಪುಂಡು. ಅಂಡ ಬೊಕ್ಕ ಪೂಜೆ ಮಂತದ್ದು ದೇವರಿಗೆ ಪದ್ರಾಡ್ ಗಂಟೆಗೆ ಮಹಾ ಪೂಜೆ ಆಪುಂಡು. ಸೊ ಆ ದಿನ
ಅದನ್ನು ಯೂಸ್ ಮಾಡಿ ಹೊರತು ಕೆಟ್ಟದಕ್ಕೆ ಯೂಸ್ ಮಾಡಬಾರ್ದು. ಅದರಲ್ಲಿ ಎಷ್ಟು ಒಳ್ಳೆದಿದೆ ಅಷ್ಟೇ ಕೆಟ್ಟದಿದೆ. ಈಗ ಮೊಬೈಲ್ ಎನ್ನುವುದು ಈಗ ಕಮ್ಯುನಿಕೇಶನ್, ಇಂಡಿಯದ್ದು ಕಮ್ಯುನಿಕೇಶನ್ ನಮಗೆ ನಮ್ಮ ಟೋಟಲ್ ವರ್ಲ್ಡದ್ದು.
ಮಾತ ಕೊರ್ಪ ಅಂಚ ಒಂತೆ ಫೈನಾನ್ಸ್ ಇತ್ತೆ ಬಂಗ ಇತ್ತರೆ ಬಾರಿ ಬಂಗ ಆಪುಂಡು. ಅಂಚ ಎನ್ನ ಒಂಜಿ ಅವೇ ಕನಸು ಉಂಡು. ಆ ಕನ ನನ್ನ ಈ ಕೊಡಲಿ ಬದಿ ಆಂಡ ಮನ್ಪೆರೆ ಸಾಧ್ಯ ಉಂಡು.
ಅಶುಭಾಷಣ ಮುಗಿದ ತಕ್ಷಣ ನಮ್ಮ ಫೇವ್ರೆಟ್ ಗೇ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಇದು, ಅಂದರೆ ಥ್ರೋಬಾಲ್ ಮ್ಯಾಚ್. ಥ್ರೋಬಾಲ್ ಮ್ಯಾಚ್ಗೆ ಈಗ ಗ್ರೂಪ್ ಎಲ್ಲ ಮಾಡಿ ಆಯಿತು. ಈಗ ಲೀಡರ್ಸಿಗೆ ಅದರದ್ದು ಇವರು ಕೋಚ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಕೋಚ್ ಅಂದರೆ ಅವರು ನಮ್ಮ ನೆರೆಯ ಸ್ಕೂಲ್, ನಮ್ಮ ನೆರೆಹೊರೆಯಲ್ಲಿರುವಂಥದ್ದು ಮಹಾಲಿಂಗೇಶ್ವರ ಸ್ಕೂಲ್ ಅಂತೇಳಿ, ಅಲ್ಲಿದ್ದು ಪಿ ಟಿ ಮಾಸ್ಟರ್ ಅಂತೆ. ಸೊ ಅವರನ್ನು ಕರೆದಿದ್ರು ಇಲ್ಲಿ ಅಂಪೈರ್ ಆಗಿ. ಹಾಗಾಗಿ ಅವರು ಗೇಮಿದು ರೂಲ್ಸ್ ರೆಗ್ಯುಲೇಷನ್ಸನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಅದಾದ ನಂತರ ಈಗ ನಮ್ಮ ಟೀಮ್ ಲೀಡರ್ ನೇಹ ಅವಳು ಬಂದು ನಮಗೆ ಅವರು ಯಾವುದೇ ಯಾವ ರೀತಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು, ಅಂದರೆ ಯಾವುದೆಲ್ಲ ರೂಲ್ಸ್ ಫಾಲೋ ಮಾಡಬೇಕು ಅನ್ನೋದನ್ನು ನಮಗೆ ಅವಳು ಎಕ್ಸ್ಪ್ಲೇನ್ ಮಾಡಿದರು. ಎಲ್ಲ ಟೀಮ್ನವರು ಅವರವರ ಟೀಮ್ ಮೆಂಬರ್ಸಿಗೆ ಲೀಡರ್ಸ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಇವಾಗ. ಸೊ ನಾಲ್ಕು ಟೀಮ್ ಇತ್ತು. ನಮಗೆ ಫಸ್ಟ್ ಮ್ಯಾಚ್ ಸಿಕ್ಕಿತ್ತು, ನಮಗೆ ಮತ್ತು ಮತ್ತೊಂದು ಟೀಮಿಗೆ. ನಾವು ಆ ಮ್ಯಾಚಲ್ಲಿ ವಿನ್ ಕೂಡ ಆದ್ವಿ, ತುಂಬ ಖುಷಿಯಾಯಿತು. ಆ ಮ್ಯಾಚಲ್ಲಿ ವಿನ್ ಆಗಿ ನೆಕ್ಸ್ಟ್ ಫೈನಲ್ ಮ್ಯಾಚಲ್ಲಿ ಕೂಡ ವಿನ್ ಆಗಿ ನಾವು ಫಸ್ಟ್ ಪ್ಲೇಸ್ ಬಂದ್ವಿ. ತುಂಬಾ ಖುಷಿಯಾಯಿತು. ಅಂದರೆ ಇದೆಲ್ಲ ನಾವು ಕಾಲೇಜ್ ಡೇಸಲ್ಲಿರುವಾಗ ಆಟ ಆಡ್ತಿದ್ದಂಥದ್ದು. ಅದಾದ ನಂತರ ಇವಾಗಿನ ಈ ಬ್ಯುಸಿ ಲೈಫಲ್ಲಿ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಯಲ್ಲಿ ಪಾರ್ಟಿಸಿಪೇಟ್ ಮಾಡೋದೆಲ್ಲ ತುಂಬಾ ಕಡಿಮೆ ಅಲ್ವಾ. ಅಂದರೆ ನಮ್ಮ ಊರು ಹಾಗೆ ಇದೆ, ಎಲ್ಲ ಮಕ್ಕಳೆಲ್ಲ ಜೊತೆ ಸೇರಿ ನಾವು ಆಡಿದ್ದೂ ಇದೆ ಮೊದಲೆಲ್ಲ. ಇವಾಗ ಮಕ್ಕಳೆಲ್ಲ ಆದಮೇಲೆ ಸ್ವಲ್ಪ ಬ್ಯುಸಿ ಇರ್ತೇವೆ ನಾವು, ಹಾಗಾಗಿ ಅದರಲ್ಲಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ವರ್ಷದಲ್ಲಿ ಒಂದು ಸಲ ಆಡಲಿಕ್ಕೆ ಸಿಗ್ತದಲ್ವ ಅಟ್ಲೀಸ್ಟ್, ಅದು ತುಂಬ ಖುಷಿ ಕೊಡುತ್ತೆ ಮನಸ್ಸಿಗೆ. ಸೊ ಈ ಗೇಮ್ ನಾನು ಸ್ಪೋರ್ಟ್ ನನಗೆ ಸ್ಪೋರ್ಟ್ಸ್ ಅಂದರೆ ತುಂಬ ಇಷ್ಟ. ನಾನು ಕಾಲೇಜ್ ಡೇಸಿಂದಲೇ ಸ್ಪೋರ್ಟ್ಸಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಸೊ ಆ ದಿನಗಳೆಲ್ಲ ನೆನಪಿಗೆ ಬರುತ್ತೆ ಹೀಗೆ ಈ ರೀತಿ ಸ್ಪೋರ್ಟ್ಸನ್ನು ಆಡುವಾಗ. ಹಾಗಾಗಿ ತುಂಬ ಖುಷಿಯಾಯಿತು. ನಾವು ಈ ಗೇಮಲ್ಲಿ ವಿನ್ ಕೂಡ ಆದ್ವಿ. ಈ ಸ್ಪೋರ್ಟ್ಸಲ್ಲಿ ನಾವು ವಿನ್ ಆಗಿ ನಾವು ಫಸ್ಟ್ ಪ್ಲೇಸ್ ಕೂಡ ಬಂದ್ವಿ.
Last point. Set point. Set point. Point seventeen twenty. Only seventeen. Seventeen twenty. ಒಂಜಿ ಪಾಯಿಂಟ್ ಪುನಿ. ಅಕ್ಲ ಸೆಟ್ ಪಾಯಿಂಟ್. ಒಂಜಿ ಪಾಯಿಂಟ್. And win. Seventeen. ತುಲೆ ತುಲೆ. Come on. ಏ ಅವೇರು ವಸತಿ. ಇನ್ನ ಫ್ರೆಂಡ್.
ಹಂಸಿನಿ. ಪುನೀತ್.
ಸ್ಪೋರ್ಟ್ಸ್ ಎಲ್ಲ ಮುಗ್ದ ನಂತರ ರಶ್ಮಿದು, ರಶ್ಮಿ ಅಂದರೆ ಇವಳನ್ನು ನೀವು ನೋಡಿರ್ಬೋದು ವ್ಲಾಗಲ್ಲಿ, ಇವಳದ್ದು ಬರ್ಡೇ ಇತ್ತು, ಇವಳ ಕಸಿನ್. ಸೊ ಇವಳ ಬರ್ಡೇ ಒಂದು ಸೆಲೆಬ್ರೇಷನ್ ಮಾಡುವ ಅಂತ ಹೇಳಿ ನೇಹ ಹೇಳಿದ್ಲು. ಹಾಗೆ ನೇಹನವರ ಮನೆಗೆ ನಾವು ಹೋದ್ವಿ. ಕೇಕ್ ಎಲ್ಲ ತಂದು ಸೆಲೆಬ್ರೇಷನ್ ಎಲ್ಲ ಮಾಡಿದ್ವಿ, ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ. ನೋಡಿ ಮಕ್ಕಳು ನೋಡಿ ಎಷ್ಟು ಕ್ಯೂರಿಯಸ್ ಆಗಿ ನೋಡ್ತಿದ್ದಾರೆ. ಮಕ್ಕಳಿಗೆ ಇದೆಲ್ಲ ತುಂಬ ಇಷ್ಟ ಆಗ್ತಲ್ವಾ. ಹಾಗಾಗಿ ನಾವೆಲ್ಲರೂ ಕೂಡ ಅವಳ ಬರ್ಡೇಯನ್ನು ತುಂಬ ಖುಷಿ ಖುಷಿಯಾಗಿ ಆಚರಿಸಿ ಲೈಟ್ ಫುಡ್ ಅಲ್ಲೇ ಮಾಡಿ ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಇದಾಗಿತ್ತು ಈ ದಿನದ ವ್ಲಾಗ್. ಮುಂದಿನ ವ್ಲಾಗ್ನೊಂದಿಗೆ ಮತ್ತೆ ಸಿಗ್ತೇನೆ. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.